ಏನ್ ಹೆಸ್ರಪ್ಪ?
ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಇಲ್ಲೇ ಚೆನ್ನಹಳ್ಳಿ ನಮ್ಮದು.
ಹಾಂ, ಚೆನ್ನನಹಳ್ಳಿ.
ಹಾಂ,
ಇಲ್ಲಿ ಏನಕ್ಕೆ ಬಂದಿರಪ್ಪ ದೇವಸ್ಥಾನಕ್ಕೆ?
ಇಲ್ಲಿ ಅಮ್ಮನ ಹತ್ರ ಬಂದು ಮುಂಚೆ ಪ್ರಾಬ್ಲಮ್ ಇದ್ದು ತುಂಬಾ.
ಏನ್ ಪ್ರಾಬ್ಲಮ್ ಅಪ್ಪ? ಏನ್ ಪ್ರಾಬ್ಲಮ್ ಅಂದ್ರೆ ಹೇಳ್ತೀರಾ? ಏನ್ ಪ್ರಾಬ್ಲಮ್ ಹೇಳಿ, ಅದನ್ನ ಬಿಡಿಸಿ.
ಮನೆ ಕಡೆ ಪ್ರಾಬ್ಲಮ್ಮು, ಆಮೇಲೆ ಆಟೋ ಇತ್ತು ನಮ್ಮದು, ಅದು ಯಾವಾಗಲೂ ಸ್ವಲ್ಪ ರಿಪೇರಿ ಬರೋದು, ಹಸುಗಳು ಹಾಲು ಕೊಡ್ತಿರ್ಲಿಲ್ಲ, ಹಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಗಳಿದ್ವು.
ಹಾಂ ಹಾಂ
ಇಲ್ಲಿ ಬಂದಮೇಲೆ ಎಲ್ಲ ಚೆನ್ನಾಗಾಗಿದ್ದೀವಿ.
ಹಾಂ ನಾವು ಟ್ರ್ಯಾಕ್ಟರ್ ತಗೊಂಡಿರ ಇಲ್ಲಿ ದೇವಸ್ಥಾನಕ್ಕೆ ಬಂದ್ಮೇಲೆ ಅನುಕೂಲ ಆಗಿದೆ.
ಟ್ಯಾಕ್ಟ್ರಿ ತಗೊಂಡಿದ್ದೀವಿ ಈಗ. ದುಡಿಮೆನೂ ಇಲ್ಲಿ ಬಂದಮೇಲೆ ತುಂಬ ದಿವಸ ತಗೊಬೇಕು ಅಂತಿದ್ದು, ಇಲ್ಲಿಗೆ ಬಂದು ಸ್ವಲ್ಪ ದಿನಕ್ಕೆ ಟ್ಯಾಕ್ಟ್ರಿ ತಗೊಂಡೆ.
ಹಾಂ, ಅಂದ್ರೆ ನೀವು ಅನುಕೂಲ ಆಗಿರ್ಲಿಲ್ಲ, ಇಲ್ಲಿಗೆ ಬಂದ್ಮೇಲೆ ದುಡ್ಡಿಂದು ಎಲ್ಲ ಹಣಕಾಸು ಎಲ್ಲ ಹಾಂ ಹಾಂ
ಹಾಂ, ಅನುಕೂಲ, ದುಡ್ಡಿಂದೆಲ್ಲ ಚೆನ್ನಾಗಿ ಅನುಕೂಲ ಆಗ್ತಾಯಿದೆ, ಚೆನ್ನಾಗಿ ಅನುಕೂಲ ಆಗ್ತಿದ್ದೀವಿ. ಈಗ ಮನೆ ಒಂದು ಬೇಸ್ಮೆಂಟ್ ಮನೆ ಮಾಡ್ಕೊಡ್ತೀನಿ ಅಂತ ಹೇಳಿ ತಮ್ಮ, ಈಗ ಬೇಸ್ಮೆಂಟ್ ಮಾಡಿದ್ದೀವಿ, ಮನೆ ಆಗ್ತೈತೆ.
ಹ್ಞೂ ಹಾಂ.
ದುಡಿಮೆ ಚೆನ್ನಾಗಿ ಆಗ್ತಿದೆ ಅಣ್ಣ ಇಲ್ಲಿ ಬಂದು ನಡ್ಕೊಳಕ್ಕೆ ನಿಂತ್ಕೊಂಡ್ಮೇಲೆ.
ಮುಂಚೆ ಬಂದಾಗ ದುಡಿಮೆ ಎಲ್ಲ ಕಮ್ಮಿ ಇತ್ತು, ಏನು ಮಾಡಕ್ ಆಗ್ತಿರ್ಲಿಲ್ಲ ಕೈ.
ಇಲ್ಲ, ಮುಂಚೆ ಬಂದಾಗ ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಕಷ್ಟ, ಮನೇಲಿ ಪ್ರಾಬ್ಲಮ್ಮು.
ಹಾಂ,
ಈಗ ತೋಟ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗ್ತಿದ್ದಾವೆ ಅಮ್ಮನ ದಯೆಯಿಂದ.
ಎಲ್ಲ ಒಂಚೂರು ನೆಮ್ಮದಿಯಾಗಿ ಎಲ್ಲ ಸೆಟ್ಲ್ ಆಗ್ತಿದ್ದೀರಾ ಅಂತ ಹೇಳ್ತೇವೆ.
ನೆಮ್ಮದಿ ನೆಮ್ಮದಿ ಮೇನ್ ಅಣ್ಣ, ನೆಮ್ಮದಿ ಚೆನ್ನಾಗಿದೆ. ನೆಮ್ಮದಿ ಇರಲಿಲ್ಲ ಮುಂಚೆ, ದುಡ್ಡು ಇದ್ರೂ ನೆಮ್ಮದಿ ಇರ್ತಿರ್ಲಿಲ್ಲ.
ಹಾಂ.
ಈಗ ದುಡಿಮೆನೂ ಚೆನ್ನಾಗೈತೆ, ನೆಮ್ಮದಿನೂ ಐತೆ.
ಸ್ವಲ್ಪ ಸಾಲ ಎಲ್ಲ ತೀರಿಸಿ ನಮ್ಗೆ ಒಳ್ಳೆ ಬುದ್ಧಿ, ಒಳ್ಳೆ ಆರೋಗ್ಯ, ಒಳ್ಳೆ ಐಶ್ವರ್ಯ ಕೊಡೋ ಥರ ಆದರೆ ತಾಯಿ ಆ ಬಿಳೆವ ನನಗೆ ಬೀಳಲಿ ಅಂದ್ಕೊಂಡು ನಾನು ಬಂದಿದ್ದು 10:30ಯಿಂದ ಪೂಜೆ ಮಾಡಿ ಅವಾಗಿಂದ ದೇವಸ್ಥಾನ ಬಿಟ್ಟು ಆಚೆ ಹೋಗೋಷ್ಟೇ ಬೀಳಬೇಕು ಅಂದ್ಕೊಂಡಿದ್ದೆ. ಇವಾಗ 12:30 ಆಗಿದೆ. ಈಗ ದೇವಸ್ಥಾನದಿಂದ ಆಚೆ ಹೊರಡಬೇಕು ಅನ್ನೋಷ್ಟರಲ್ಲಿ ಬಿದ್ದಿದೆ.
ನೀವು ಕೇಳಿದ್ದು ಹೂವನೇ.
ಈ ಥರ ನಾನು ಕೇಳಿದ್ದು ನಾನು ಹೇಳಿದ ಕಲರೇ ಬಿದ್ದಿದೆ. ಆ ತಾಯಿ ನನಗೆ ಅನುಗ್ರಹಿಸ್ತಾರೆ.
ನಿಮ್ಮ ಕೈಲಿ 1 ರೂಪಾಯಿ ಹಾಕಿ, ಇಲ್ವ ನಮಸ್ಕಾರ ಮಾಡಿ, ಇಲ್ಲ ಒಂದು ಕಲ್ಲೆತ್ತಿ ದೇವಸ್ಥಾನಕ್ಕೆ ಒಳ್ಳೇದಾಗುತ್ತೆ ನಿಮಗೆ. ಒಂದು ಕಲ್ಲೆತ್ತಿ, ಒಂದು ಮಣ್ಣೆತ್ತಿ ಒಳ್ಳೇದಾಗುತ್ತೆ. ನಾನು ಹಂಗೆ ಕೊಡ್ತೀನಿ ಹಿಂಗೆ ಕೊಡ್ತೀನಿ ದೇವರೇ ಮರಿ ಕಡೆಯಿಂದಿಲ್ಲ. ನಿಮ್ಮ ಇಷ್ಟ ಇದ್ರೆ ಮಾಡಿ, ಏನು ಬೇಕಾದ್ರೂ ಮಾಡಿ. ಸಾಲ ಮಾಡಿ ಮಾಡೋ ಅವಶ್ಯಕತೆ ಇಲ್ಲ, ಅಂದೇಶದಲ್ಲಿ ಇಲ್ಲಪ್ಪ, ನಾನಂತಿಲ್ಲ. ಈಗ ಹೇಳ್ತೀನಿ, ಫೋಟೋ ದುಡ್ಡಿಲ್ಲ ಅಂದ್ರೆ ಇಸ್ಕೊಂಡೋಗಿ ಫೋಟೋನ ಇನ್ನೊಂದ್ಸರಿ ಬಂದ ಕೊಡಿ ಇದ್ರೆ, ಇಲ್ಲ ಕೊಡಕಾಲ ಹಂಗು ಬೇಡ ಅಂತ ಅಷ್ಟೇನೆ. ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದೆ ಅಂತ ಫ್ರೀ ಹಾಸ್ಕೊಳ್ರಿ, ಬಸ್ ಚಾರ್ಜ್ ಇಲ್ಲ ಅಂತ ಕೇಳಿಸ್ಕೊಂಡು ಹೋಗ್ರಿ. ಆಮೇಲೆ ಹೆಂಗ್ ಗೊತ್ತಾ, ನೀನು ಅಷ್ಟೇ ಚಾರ್ಜ್ ಇಲ್ಲ ಅಂದ್ರೆ ಚಾರ್ಜ್ ಕೊಡೋ ಅವಶ್ಯಕತೆ ಇಲ್ಲ. ಏನೋ ಹ್ಯಾಂಡಿಕ್ಯಾಪ್ ಮಕ್ಳಿಗೆ ಇಸ್ಕೊಳಲ್ಲ ನಾನು, ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ಹ್ಯಾಂಡಿ ಪೇಷಂಟ್ ಯಾರು ಇಸ್ಕೊಳಲ್ಲ. ಹಂಗೂ ಚೆನ್ನಾಗಿರೋ ದುಡ್ಡಿಲ್ಲ ಅಂದ್ರೆ ಕಳಿಸ್ಕೊಂಡೋಗಿರುತ್ತೆ. ಆಯ್ತಾ? ಗಲಾಟೆ ಮಾಡ್ಕೊಳ್ಳಿ, ಡೈವರ್ಸ್ ಹಾಕ ಹೋಗ್ಬೇಡಿ, ಸಂಸಾರ ಸಾಗರ. ಆಯ್ತಾ? ಮೇಲಾಗಿ ಅಪ್ಪ ಅಮ್ಮ ಸಾಕಿ. ಇದೊಂದು ನಾನು ಎಲ್ಲ ವಿಡಿಯೋ ಹೇಳ್ತೀನಿ, ಯಾರೇನು ಅನ್ಕೊಂಡು ಪರ ಏನಪ್ಪ ಹಿಂಗೆ ಹೇಳ್ತೀನಿ, ಅಪ್ಪ ಅಮ್ಮ ಸಾಕಿ ದಯವಿಟ್ಟು. ಅಪ್ಪ ಅಮ್ಮ ದೊಡ್ಡದೇವರಿಲ್ಲ, ಸಾಕಷ್ಟು ಜನ ಅಪ್ಪ ಅಮ್ಮ ಹೊರಗೆ ಹಾಕ್ಬಿಟ್ಟಿದ್ದೀರಿ. ಸುಮಾರು ನನಗೆ ಬರೋದೇ ನಮ್ಮ ಅಪ್ಪ ಅಮ್ಮ ಹೊರಗೆ ಹಾಕಿದ್ದಾರೆ, ನಮ್ಮ ಮಕ್ಕಳು ಹೊರಗೆ ಹಾಕಿದ್ದಾರೆ ಅಂತ ಹೊಡಿಬೇಡಿ. ಅಂದ್ರೆ ಸೊಸೆರೆಲ್ಲ ಈಗ ಈಗ ನೀವು ಮುಂದಕ್ಕೆ ನೀವು ಅತ್ತೆರಾಗ್ತೀರಾ ಅಂತ ನೆನಪಿರ್ಲಿ ಅಲ್ವಾ? ಇವತ್ತು ನೀವು ಹೊಸರಾಜಿರ, ಮುಂದೆ ನೀವು ಅತ್ತೆರಾಗ್ತೀರಾ ಅಂತ ನೆನಪಿಟ್ಕೊಳ್ಳಿ ದಯವಿಟ್ಟು. ಪ್ರತಿಯೊಬ್ಬರು ಅಷ್ಟೇ. ಏನಂದ್ರೆ ಎರಡನೇ ಅಪ್ಪ ಅಮ್ಮ ಅತ್ತೆ ಮಾವ ಅಲ್ಲ, ಎರಡನೇ ಅಪ್ಪ ಅಮ್ಮ ಅಪ್ಪ ಅತ್ತೆ ಮಾವ ಬಿಟ್ಟು ಗಲಾಟೆ ನೀರಲ್ಲ, ಮೇಲೆ ಆಮೇಲೆ ಗಂಡು ನೆಮ್ಮದಿರಲ್ಲ. ದಯವಿಟ್ಟು ಅದು ಮಾಡಿಪ್ಪ. ನನ್ನ ದೇವಸ್ಥಾನದಲ್ಲಿ ಇದೆ ನಾನು ಹೇಳೋದು, ನಮ್ಮ ಅಮ್ಮನ ಕಡೆಯಿಂದ ಆಶೀರ್ವಾದ, ನೀವೆಲ್ಲ ಚೆನ್ನಾಗಿರಿ.
ಅಕ್ಕ, ಯಾವೂರಿಂದ ಬಂದಿದ್ದೀರಾ?
ನಾವು ತಮಿಳ್ನಾಡು ಚಿನ್ನಸೇಲಂ ನಿಯರ್ ಹಳ್ಳಿಯಿಂದ ಬಂದಿರೋದು.
ಹಾಂ, ತಮಿಳ್ನಾಡಿಂದ ಬಂದಿದ್ದೀರಾ?
ಹೌದು.
ಇಲ್ಲಿ ಅಮ್ಮನ ಹತ್ರ ಯಾಕೆ ಬಂದಿದ್ದೀರಕ್ಕ?
ನಾವು ಪಾಪು ಹಾಲು ಕುಡಿತಿರ್ಲಿಲ್ಲ, ಅದಕ್ಕೋಸ್ಕರನೇ ಇದಕ್ಕೆ ಬಂದ್ವಿ.
ಹಾಂ ಹಾಂ
ನಾವು ಹೋಗೋಣ ಅನ್ಕೊಂಡ್ವಿ, ಅಮ್ಮನ ಹತ್ರ ಬರೋಣ ಅಂತ ಅನ್ಕೊಂಡಾಗ್ಲೇ ಪಾಪು ಸ್ವಲ್ಪ ಹಾಲು ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ. ಅದರಿಂದ ಮುಂಚೆ ಹಾಲು ಕುಡಿತಿರ್ಲಿಲ್ಲ.
ಅಂದರೆ ನೆನ್ನೆ ಎಲ್ಲ ಹಾಲು ಕುಡಿತಿರ್ಲಿಲ್ಲ, ನನ್ನ ಹತ್ರ ಬಂದು ಅಳ್ತಾ ಇದ್ಲು, ಜಾಸ್ತಿ ಅಳೋದು ಎಲ್ಲ ಮಾಡ್ತಾ ಇದ್ಲು.
ಹಾಂ ಹಾಂ ಹ್ಞೂ.
ಅದಕ್ಕೇನೆ ಇವಾಗ ಪರವಾಗಿಲ್ಲ ಸ್ವಲ್ಪ
ಬಟ್ ಈಗ ಮನೇಲಿ ಹಾಲು ಕುಡಿತಿರ್ಲಿಲ್ಲ, ಇಲ್ಲಿ ಅಮ್ಮನ ಹತ್ರ ಬರ್ತೀವಿ ಅಂದಾಗ ಮಗು ಹಾಲು ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ.
ಅನ್ಕೊಂಡಾಗ್ಲೇ ಬಂದ್ ಹೇಳ್ಕೊಂಡಿದ್ದೇನೆ.
ಬೆಳಗ್ಗೆಯಿಂದ ಹಾಲು ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ.
ಹೌದೌದು.
ಸರಿ.
ಸರಿ.
ನಮಸ್ಕಾರ, ನನ್ನ ಹೆಸರು ತೇಜಸ್ವಿನಿ. ನಾನು winner of Miss Karnataka 2022. ಅಮ್ಮನ್ನ ನಂಬಿದ್ದೀನಿ ಕೂಡ. ನನ್ನ ಕುಟುಂಬದವ್ರು ಕೂಡ ತುಂಬ ನಂಬಿದ್ದಾರೆ. ಇಲ್ಲಿಗೆ ಬಂದಮೇಲೆ ನನ್ನ ಕುಟುಂಬದವ್ರಿಗೆಲ್ಲ ಆರೋಗ್ಯ, ನೆಮ್ಮದಿ ಎಲ್ಲ ಸಿಕ್ಕಿದೆ. ಮುಂದೆನೂ ನನಗೆ ಸಿಗುತ್ತೆ. ತಾಯಿ ಆಶೀರ್ವಾದದಿಂದ ನಾನು ಮುಂದೆ ಬರ್ತೀನಿ ಅನ್ನೋದು ನನಗೆ ನಂಬಿಕೆ ಇದೆ. ಅಮ್ಮನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೀನಿ. ನನ್ನ ಜೀವನದಲ್ಲಿ ಅಮ್ಮನ ನಂಬಿನೇ ನಾನು ಮುಂದೆ ಬರ್ತೀನಿ ಅಂತ ಅನ್ಕೊಂಡು.
ಹೆಸರು ಶಿಲ್ಪ ಅಂತ, ನಮ್ದು ಬೀರೂರು. ನಾನು ಆಸ್ಪತ್ರೆಗೆ ಹೋಗಿದ್ದೆ, ಮೈನರ್ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತೇಳಿ. ಫಸ್ಟ್ ಶುಭಕ್ಕೆ ಹೋದ್ವಿ, ಅಲ್ಲಿ ನಿಮಗೆ 3 ನರನು ಬ್ಲಾಕ್ ಆಗಿದೆ ಅಂತ ಹೇಳಿದ್ರು. 2 ನರಕ್ಕೆ ಸ್ಟೆಂಟ್ ಹಾಕ್ಬೇಕು, ಇನ್ನೊಂದ್ ನರ ಓಪನ್ ಸರ್ಜರಿ ಮಾಡ್ಬೇಕು ಅಂತಂದ್ರು. ನಾನಿಲ್ಲಿ ದೇವಸ್ಥಾನಕ್ಕೆ ಬಂದು ಅಪ್ಪಣೆ ಕೇಳಿದೆ, ಬೇಡ ಅಂತ ಅಪ್ಪಣೆ ಕೊಡ್ತು ಅಮ್ಮ, ನೀನು ಎಲ್ಲಿಗೆ ಹೋಗೋದ್ ಬೇಡ, ನಾನು ಹುಷಾರ್ ಮಾಡ್ಕೊಂತೀನಿ ಅಂತೇಳಿ. ಅಣ್ಣವ್ರು ಹೇಳಿದ್ರು ಬೇಡ ನೀನು ಹೋಗೋದು ಇಲ್ಲಿ ಸರಿಯಾಗುತ್ತೆ ಅಂತೇಳಿ. ನಾನು ಅವ್ರ ಮಾತ್ ಮೀರಿ ಹೋದೆ ಹಂಗಾದ್ರು ಆಸ್ಪತ್ರೆಗೆ. ಅಲ್ಲಿ ಜಯದೇವ ಆಸ್ಪತ್ರೆಗೆ ಹೋದೆ, ಮತ್ತೇನ್ ಶಿವಮೊಗ್ಗಕ್ಕೆ ಹೋಗ್ಲಿಲ್ಲ. ಜಯದೇವ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅಂಜೋಗ್ರಾಮ್ ಮಾಡಿ ಹೇಳಿದ್ರು, ನಿಮಗೆ ಯಾವ ನರನು ಬ್ಲಾಕ್ ಆಗಿಲ್ಲ, ನಿಮಗೆ ಯಾವ ಸ್ಟೆಂಟು ಬೇಡ, ಯಾವ ಓಪನ್ ಸರ್ಜರಿ ಬೇಡ ಅಂತ ಹೇಳಿದ್ರು. ನಾನು ಅಣ್ಣನ ಮಾತ್ ಮೀರಿ ನಾನು ಹೋಗಿ ಆಸ್ಪತ್ರೆಗೆ ತೋರಿಸ್ದೆ. ಅಲ್ಲಿ ಯಾವುದೇ ತೊಂದ್ರೆನೂ ಇಲ್ಲ ಅಂತ ಹೇಳಿದಾರೆ. ನಾನು ಸಾಯ ತನಕ ಅಮ್ಮನ್ನೂ ಮರೆಯಲ್ಲ, ಅಣ್ಣವ್ರನ್ನೂ ಮರೆಯಲ್ಲ, ಅವ್ರ ಮಾತೇ ವೇದವಾಕ್ಯ. ಇಲ್ಲಿ ಹಣ ಯಾವ ದುಡ್ಡು ಕೇಳಲ್ಲ, ಏನೂ ಕೇಳಲ್ಲ.
ಇಲ್ಲಿ ಏನಾದ್ರು ದುಡ್ಡು ಗಿಟ್ಟು ಕೇಳ್ತಾರ ತಾಯಿ ದೇವಸ್ಥಾನದಲ್ಲಿ? ಹ್ಮ್
ಇದು ಒಳ್ಳೆ ನಮ್ಗೆ ದೇವಸ್ಥಾನ ಅನ್ಕೊಂಡಿಲ್ಲ, ಮನೆ ಅನ್ಕೊಂಡ್ಬಿಟ್ಟಿದೀವಿ ನಾವು.
ಹ್ಮ್
ನಮ್ಗೆ ಇಲ್ಲಿ ಬಂದ್ರೆ ಅಷ್ಟೇ ಇದನ್ನು ಪ್ರೀತಿ ವಿಶ್ವಾಸನ ಅಕ್ಕ ತಂಗಿಯರ್ ತರನೇ ನೋಡ್ಕೊಂಡು ಒಳ್ಳೆ ರೀತಿಯಿಂದ ಏನಾದ್ರು ಕಷ್ಟ ಇದ್ರೆ ನಮಗೆ ಅದನ್ನ ಪರಿಹಾರ ಮಾಡ್ಕೊಡ್ತಾರ ಹೊರತು 1 ರೂಪಾಯಿನೂ ದುಡ್ಡು ಇಸ್ಕೊಳ್ಳಲ್ಲ ಕಾರಣ ಇಲ್ಲಿ.
ಹ್ಮ್ ಆಯ್ತಮ್ಮ, ದೇವ್ರು ಒಳ್ಳೇದು ಮಾಡಲಿ.
ಅಂದ್ರೆ ಡಾಕ್ಟರ್ ನೋಡಲೇ ಇಲ್ಲ, ಸಿಂಪಲ್ ಮುಗಿಸ್ಕೊಂಡ್ಬಿಡ್ತು. ನಮ್ಮ ಅಪ್ಪ ಕರೆಂಟ್ ಬರುತ್ತೆ, ಯಾವನು ಬಂದಿಲ್ಲ. ಹಾಗೆ ನಾನು ಜನ ಸೇವೆ ಫ್ರೀ ಮಾಡೋದು ನಾನು. ನಮ್ಮ ಅಪ್ಪ ಹೇಳ್ಕೊಡ ಅಲ್ವಾ, ದೊಡ್ಡ ಕಾರಪ್ಪ ಅದು ಕಮ್ಮಿ ಇರ್ಬೇಕಲ್ಲ, ದೊಡ್ಡ ಮನೆ ಕಟ್ಟಬೇಕು ಅನ್ನೋ ಆಸೆ ಇರಬಾರ್ದು. ಆಮೇಲೆ ಏನು ಇನ್ನೊಂದು ಇರಬಾರ್ದು, ಏನೋ ದ್ವೇಷ, ಆಸೆ, ಅಸೂಯೆ. ನಮ್ಮ ಅಪ್ಪ ಹೇಳ್ಕೊಟ್ರೆ ನಮಗೆ ಆಸೆ ಅಸೂಯೆ ಎರಡು ಇರಬಾರ್ದು. ಮೇಲಾಗಿ ಯಾರು ತಂದೆ ತಾಯಿ ಸಾಕ್ತೀರಿ ಅದನ್ನ ಹೇಳೋದು. ತಂದೆ ತಾಯಿ ಯಾರು ಸಾಕ್ತಾನೆ, ಅವ್ನು ಕೂಲಿ ಮಾಡಲಿ, ಅವನೇ ಯಾವತ್ತೂ ಆರೋಗ್ಯ ಸಾಯೋದು. ಅಪ್ಪ ಅಮ್ಮ ನೀಟಾಗಿ ಸಾಕಿ.